ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಬುಧವಾರ ಬೆಳಗ್ಗೆ, ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ಶಿಬಿರದ ಕೊನೆ ದಿನ ಇತ್ತು ಅಂತ ಹೇಳಿಬಿಟ್ಟು ರಂಗೋಲಿ ಕಾಂಪಿಟೇಷನ್ನ ಹೆಲ್ಡ್ ಮಾಡಿದರು. ಸೊ ಅದಕ್ಕಂತಲೇ ಒಂದು ಸಿಂಪಲಾಗಿರೋ ರಂಗೋಲಿ ಡಿಸೈನ್ನ ಬಿಟ್ಟಿದ್ದೆ. ಸೊ ಅದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಸಿಂಪಲಾಗಿ ಒಂದು ಅಕ್ಕಿ ಉಸ್ಲಿನ ಮಾಡ್ಕೊಂಡಿದ್ದೆ. ಸೊ ಆ ರೆಸಿಪಿ ಕೂಡ ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸ್ವಲ್ಪನಾದರೂ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಇದು ಬುಧವಾರ ಬೆಳಗ್ಗೆ. ಸೊ ಇವತ್ತು ಶಿಬಿರದು ಕೊನೆ ದಿನ ಇತ್ತು ಅಂತ ಹೇಳಿಬಿಟ್ಟು ಸೊ ತುಂಬ ಥರದ ಕಾಂಪಿಟೇಷನ್ನ ಹೆಲ್ಡ್ ಮಾಡಿದರು ಅವ್ರ ಶಿಬಿರ ಕಡೆಯಿಂದ ಅಂತ ಹೇಳಿಬಿಟ್ಟು. ಸೊ ರಂಗೋಲಿ ಕಾಂಪಿಟೇಷನ್ ಆಗಿರ್ಬೋದು, ಕ್ವಿಜ್ ಕಾಂಪಿಟೇಷನ್ ಆಗಿರ್ಬೋದು, ಮಕ್ಕಳಿಗೆ ಪೇಂಟ್ ಮಾಡಿಸೋದು, ಆ ರೀತಿ ತುಂಬಾ ಕಾಂಪಿಟೇಷನ್ಸ್ನ ಇಟ್ಟಿದ್ರು. ನಾನು ರಂಗೋಲಿ ಡಿಸೈನ್ನ ಬಿಡೋಣ ಅಂತ ಹೇಳಿಬಿಟ್ಟು ಸೊ ಎಲ್ಲನೂ ಕೂಡ ತೊಗೊಂಬಂದಿದ್ದೆ. ಈ ಕಲರ್ಸು ಕೂಡ ನಾನು ನಿನ್ನೆ ನೈಟೇ ತೊಗೊಂಬಂದು ಇಟ್ಕೊಂಡ್ಬಿಟ್ಟಿದ್ದೆ ರಂಗೋಲಿ ಹಾಕ್ಲಿಕ್ಕೆ ಅಂತ ಹೇಳಿಬಿಟ್ಟು. ಮೊದಲು ಇದ್ದಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಅಷ್ಟೇ ಇತ್ತು, ಜಾಸ್ತಿ ಇರಲಿಲ್ಲ ಅಂತ ಹೇಳಿಬಿಟ್ಟು ಇಷ್ಟನ್ನು ತಂದಿದ್ದೆ. ಸೊ ಇದ್ರ ಕಾಸ್ಟ್ ಬಂದುಬಿಟ್ಟು ಫಿಫ್ಟಿ ರುಪೀಸ್ಗೆ ಟೆನ್ ಪೀಸಸ್ ಬರುತ್ತೆ. ವಿತ್ ರಂಗೋಲಿ ಮತ್ತು ಕಲರ್ಸ್ನ ಎರಡು ಅವರೇ ಮಿಕ್ಸ್ ಮಾಡ್ಕೊಂಡು ಮಾಡಿರ್ತಾರೆ. ಸೊ ಅದಕ್ಕೇ ನಾನು ಅಲ್ಲಿ ಈಸಿ ಆಗಲಿ ಅಂತ ಹೇಳಿಬಿಟ್ಟು ಈ ಥರ ಮಸಾಲೆ ಬಾಕ್ಸ್ ಖಾಲಿ ಇತ್ತಲ್ಲ ನಮ್ಮ ಮನೇಲಿ ಅಂತ ಹೇಳಿಬಿಟ್ಟು ಈ ಥರ ಮಸಾಲೆ ಬಾಕ್ಸಿಗೆ ಎಲ್ಲ ಕಲರ್ಸ್ನು ಫಿಲ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಅಲ್ಲಿ ಹೋಗಿ ಎಲ್ಲ ಈಗ ಸಿಂಗಲ್ ಸಿಂಗಲ್ ಕಲರ್ಸ್ನ ತೆಗೆದ್ರೆ ಅದು ಚೆಲ್ಲುತ್ತೆ ಮಾಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಫಿಲ್ ಮಾಡ್ಕೊತಾ ಇದ್ದೀನಿ.
ಎಲ್ಲನೂ ಫಿಲ್ ಮಾಡ್ಕೊಂಡಿದ್ದಾದಮೇಲೆ ಸೊ ಮನೆಗೂ ಕೂಡ ನನ್ನ ತಂಗಿ ಮಗಳು, ಅಮ್ಮ ಎಲ್ಲರೂ ಬಂದಿದ್ದರು ಕಾಂಪಿಟೇಷನ್ಗೆ ಹೋಗಬೇಕು ಅಂತ ಹೇಳಿಬಿಟ್ಟು. ಸೊ ಆಮೇಲಿಂದ ನೋಡಿ ನಾನು ಎಲ್ಲನೂ ತಯಾರು ಮಾಡ್ಕೊಂಡು ಇಟ್ಕೊಂಡಿದ್ದೆ ಏನೇನು ಬೇಕು ಕಾಂಪಿಟೇಷನ್ಗೆ ಅಂತ ಹೇಳಿಬಿಟ್ಟು. ಸೊ ದೀಪ, ಬತ್ತಿ, ಎಣ್ಣೆ ಮತ್ತು ಇನ್ನು ರಂಗೋಲಿ ಪುಡಿ, ನಾರ್ಮಲ್ ರಂಗೋಲಿ, ಸೊ ಚಾಕ್ ಪೀಸು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ನಾನು ಹೋಗೋ ಅಷ್ಟರಲ್ಲೇ ಆಲ್ರೆಡಿ ಕ್ವಿಸ್ ಕಾಂಪಿಟೇಷನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಈ ಕ್ವಿಸ್ ಕಾಂಪಿಟೇಷನ್ ಯಾವುದ್ರ ಬಗ್ಗೆ ಅಂತ ಹೇಳಿದರೆ, ಸೊ ಮಹಾಸ್ವ ಮಹಾವೀರ ಸ್ವಾಮಿ ಜಯಂತಿ ಇತ್ತಲ್ಲ, ಸೊ ಮಾರನೇ ದಿನ ಅಂತ ಹೇಳಿಬಿಟ್ಟು ಅದಕ್ಕೆ ಕ್ವಿಸ್ ಕಾಂಪಿಟೇಷನ್ ಮಾಡೋಣ ಅಂತ ಹೇಳಿಬಿಟ್ಟು ದೇವ್ರ ಬಗ್ಗೆ ಎಲ್ಲನೂ ಕ್ವಶನ್ಸ್ನ ಕೇಳ್ತಿದ್ರು. ಸೊ ಇದು ಪ್ರೈಸಸ್ ಕೂಡ ಅವರೇ ಅನೌನ್ಸ್ ಮಾಡ್ತಾರೆ. So first prize, second prize, third prize ಅಂತ ಹೇಳಿಬಿಟ್ಟು. ಸೊ ರಂಗೋಲಿ ಕಾಂಪಿಟೇಷನ್ ಕೂಡ ಪ್ರೈಸಸ್ ಇದ್ವು. ಮತ್ತು ಇದಕ್ಕೂ ಕೂಡ ಮಹಾವೀರ ಜಯಂತಿದು ಕ್ವಿಜ್ ಇದೆಯಲ್ಲ, ಅದಕ್ಕೂ ಕೂಡ ಪ್ರೈಸಸ್ನ ಇದ್ವು. ಮತ್ತು ಮಕ್ಳಿಗೂ ಕೂಡ ಇಷ್ಟು ದಿನ ಒಂಬತ್ತು ದಿನ ಯಾರ್ಯಾರು ಕಾಂಪಿಟೇಷನ್ಗೆ ಬಂದಿದ್ದಾರೆ, ಸಾರಿ ಶಿಬಿರಗೆ ಬಂದಿದ್ದಾರೋ, ಸೊ ಅವ್ರಿಗೆಲ್ಲನೂ ಕೂಡ ಸರ್ಟಿಫಿಕೇಟ್ ಕೂಡ ಇವರೇ ಇಶ್ಯೂ ಮಾಡಿದ್ರು ಇವ್ರ ಕಡೆ, ಶ್ರುತಾ ಜೈನ್ ಮಿಲನ್ ಕಡೆಯಿಂದ. ಸೊ ಶಿಬಿರ ಕೂಡ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ ಒಂಬತ್ತು ದಿನ. ಸೊ ಹತ್ತನೇ ದಿನವೂ ಮಾಡೋರಿದ್ದರು, ಬಟ್ ಅವತ್ತು ಮಹಾವೀರ ಜಯಂತಿ ಇತ್ತಲ್ಲ, ಸೊ ಅದಕ್ಕೆ ಒಂಬತ್ತು ದಿನ ಅಷ್ಟೇ ಕ್ವಿಸ್ ಕಾಂಪಿಟೇಷನ್ನ ಮಾಡಿದ್ರು. ಈ ಕ್ವಿಸ್ ಕಾಂಪಿಟೇಷನಲ್ಲಿ ನಮ್ಮ ಚಿಕ್ಕಮ್ಮ ಕೂಡ ಭಾಗವಹಿಸಿದರು. ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಬೇರೆಯವ್ರಿಗೆ ಹೋಯಿತು. ಮತ್ತು ಕೂಡ ತುಂಬ ಟಫ್ ಅನ್ನೋ ಏನು ಕ್ವಶನ್ಸ್ ಏನು ಕೇಳೋದಿಲ್ಲ. ಸೊ ಮಹಾವೀರ ಸ್ವಾಮಿ ಬಗ್ಗೆನೇ ಎಲ್ಲ ಕ್ವಶನ್ಸ್ ಇರುತ್ತೆ. ಅವರ ಅಪ್ಪ ಅಮ್ಮ ಯಾರು, ಮತ್ತು ಅವರ ಚಿಕ್ಕಮ್ಮಂದಿರು ಯಾರು, ಸೊ ಅವ್ರು ಎಲ್ಲಿ ಹುಟ್ಟಿದ್ರು, ಸೊ ಅವರ ಆಯುಷ್ ಎಷ್ಟು, ಸೊ ಎಲ್ಲನೂ ಕೂಡ ಇದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಸೊ ಅದಾದಮೇಲೆ ಇವ್ರು ಕ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಇವ್ರಿಗೆ ಫಸ್ಟ್ ಪ್ರೈಸ್ ಬಂದಿದ್ದು. ಸೊ ಅವರೆಲ್ಲ ಕ್ವಶನನ್ನು ಎಷ್ಟು ಕ್ವಶನ್ ಕೇಳಿದ್ರು ಅಷ್ಟಕ್ಕೂ ಕೂಡ ಇವ್ರು ಆನ್ಸರ್ ಮಾಡಿದ್ರು. ಇವ್ರಿಗೆ ಫಸ್ಟ್ ಪ್ರೈಸ್ ಬಂತು. ಮತ್ತು ಅವ್ರ ಪಕ್ಕ ಕೂತಿರೋರಿಗೆ ಸೆಕೆಂಡ್ ಪ್ರೈಸ್ ಬಂತು. ಸೊ ಏನೋ ಒಂಥರ ಈಗ ನಮ್ಮ ಮಹಾವೀರ ಸ್ವಾಮಿ ಬಗ್ಗೆ ಎಲ್ಲರೂ ತಿಳ್ಕೊಳ್ಳಿ ಅಂತ ಅಷ್ಟೇನೆ. ಸೊ ಇದೆಲ್ಲ ಆದಮೇಲೆ ಸೊ ಅವ್ರ ಕ್ವಿಸ್ ಕಾಂಪಿಟೇಷನ್ ನಡೀತಿತ್ತಲ್ಲ, ಸೊ ಇವರೇ ಹೇಳ್ತಾಯಿದ್ರು ಕ್ವಿಸ್ ಕಾಂಪಿಟೇಷನ್ ಹಂಗೆ ನಡೀತಾ ಇರಲಿ, ಸೊ ನೀವು ನಿಮ್ಮ ಪಾಡಿಗೆ ನೀವು ರಂಗೋಲಿನ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಸೊ ನಾನು ಕೂಡ ನನ್ನ ತಲೆಯಲ್ಲಿ ಯಾವ ರಂಗೋಲಿ ಬಿಡಬೇಕು ಅಂತ ಇರಲಿಲ್ಲ. ಸೊ ಕ್ವಿಕ್ಕಾಗಿ ಒಂದು ರಂಗೋಲಿ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಬಿಡ್ತಾಯಿದ್ದೆ. ಸೊ ಮೊದಲಿಗೆ ಬೇರೆ ರಂಗೋಲಿನ ಬಿಟ್ಟಿದ್ದೆ. ಸೊ ಹದಿಮೂರಿಂದ ಆರು, ಸೊ ಅದೆಲ್ಲೋ ಮಿಸ್ ಆಯಿತು ಪೆಟಲ್ ಬರೆಯೋದು ಅಂತ ಹೇಳ್ಬಿಟ್ಟು. ಸೊ ಅದನ್ನು ಒರೆಸಿ ಮತ್ತು ಹನ್ನೊಂದರಿಂದ ಆರು ರಂಗೋಲಿನ ಬಿಟ್ಟೆ. ಇದು ಹೇಳಬೇಕಂದ್ರೆ ಇದು ನನ್ನ ಫೇವ್ ಮೋಸ್ಟ್ ಫೇವ್ರೇಟ್ ರಂಗೋಲಿ ಅಂತಲೇ ಹೇಳ್ಬೋದು. ಏಕೆಂದರೆ ಕ್ವಿಕ್ಕಾಗೂ ಬರ್ ಬಿಡ್ಬೋದು ಮತ್ತು ದೊಡ್ಡದಾಗೂ ಚೆನ್ನಾಗೂ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಕ್ವಿಕ್ಕಾಗಿ ಅದನ್ನೇ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಬಿಡ್ತಾಯಿದ್ದೆ. ಸೊ ಕಾಂಪಿಟೇಷನ್ಗೆ ತುಂಬ ಜನ ಏನು ಬಂದಿರಲಿಲ್ಲ. ಸೊ ಅವ್ರಿಗೆ ಆಲ್ರೆಡಿ ಶಿಬಿರ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಅಲ್ಲೇ ನೋಟಿಸ್ ಬೋರ್ಡಲ್ಲಿ ಮೆನ್ಷನ್ ಮಾಡಿದ್ದು rangoli competition, quick quiz competition ಎಲ್ಲನೂ ಇದೆ ಅಂತ ಹೇಳ್ಬಿಟ್ಟು. ಸೊ ಆದರೂ ಕೂಡ ಸ್ವಲ್ಪ ಜನ ಅಷ್ಟೇ ಬಂದಿದ್ದರು. ಒಂದು ಐದು ಜನ ಏನೋ ರಂಗೋಲಿ ಬಿಟ್ಟಿದ್ದರು. ನಾನು, ನಮ್ಮ ಚಿಕ್ಕಮ್ಮ ಮತ್ತು ನವ್ಯ ಅನ್ನೋರು ಮತ್ತು ಇನ್ನೊಬ್ಬರು ಮತ್ತು ಮತ್ತೊಬ್ಬರು ಅಷ್ಟೇ, ಅಷ್ಟು ಜನನೇ ಬಿಟ್ಟಿದ್ದಿದ್ದು. ಸೊ ನಾನು ಕೂಡ ಈ ರಂಗೋಲಿನ ಬಿಟ್ಟೆ. ಇದಕ್ಕೂ ಕೂಡ ಕಲರೆಲ್ಲ ಫಿಲ್ ಮಾಡಿದ್ದೀನಿ ನಾನು.
ಯೂಶಲಿ ನನಗೆ ರಂಗೋಲಿ ಬಿಡೋದು ಅಂದರೆ ತುಂಬಾ ಇಷ್ಟ, ಅದಕ್ಕೇನೆ ಸೊ ಈ ಕಾಂಪಿಟೇಷನಲ್ಲೂ ಪಾರ್ಟಿಸಿಪೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಪಾರ್ಟಿಸಿಪೇಟ್ ಮಾಡಿದ್ದೆ. ಕ್ವಿಜ್ ಕಾಂಪಿಟೇಷನ್ಗೆ ಅಷ್ಟಾಗಿ ನನಗೆ ಏನೂ ಐಡಿಯಾ ಇರಲಿಲ್ಲ. ಸೊ ಅದಕ್ಕೆ ಕ್ವಿಜ್ ಕಾಂಪಿಟೇಷನ್ಗೆ ನಾನೇನು ಹೋಗಲಿಲ್ಲ. ಸೊ ರಂಗೋಲಿ ಕಾಂಪಿಟೇಷನ್ ರಂಗೋಲಿ ಬಿಡೋದು ಬರ್ತಿತ್ತಲ್ಲ ನನಗೆ ಅಂತ ಹೇಳ್ಬಿಟ್ಟು ಸೊ ರಂಗೋಲಿ ಕಾಂಪಿಟೇಷನ್ಗೆ ರಂಗೋಲಿನೇ ಬಿಟ್ಟಿದ್ದೆ ನಾನು. ನಮ್ಮ ಚಿಕ್ಕಮ್ಮ ಕೂಡ ರಂಗೋಲಿನ ಬಿಟ್ಟಿದ್ದರು. ನಮ್ಮ ಚಿಕ್ಕಮ್ಮಗೆ ಫಸ್ಟ್ ಪ್ರೈಸು, ನನಗೆ ಸೆಕೆಂಡ್ ಪ್ರೈಸ್ ಬಂತು. ಮತ್ತು ಒಟ್ಟು ಹೆಂಗಿತ್ತು ಅಂತಂದರೆ ಎರಡು ಫಸ್ಟ್ ಪ್ರೈಸು, ಎರಡು ಸೆಕೆಂಡ್ ಪ್ರೈಸ್ ಕೊಟ್ಟಿದ್ದರು. ಸೊ ಅದಕ್ಕೆ ಚಿಕ್ಕಮ್ಮಂಗೆ ಮತ್ತು ಮತ್ತೊಬ್ಬರಿಗೆ ಫಸ್ಟ್ ಫಸ್ಟ್ ಪ್ರೈಸ್ ಬಂತು, ನನಗೆ ಮತ್ತು ನವ್ಯ ಅವ್ರಿಗೆ ಸೆಕೆಂಡ್ ಪ್ರೈಸ್ ಬಂತು. ಸೊ ಇವಾಗ ಕಲರ್ನ ಫಿಲ್ ಮಾಡ್ತಾಯಿದ್ದೀನಿ. ಸೊ ಕಲರು ಕೂಡ ನಾನು ಮುಂಚೆನೇ ತೊಗೊಂಬಂದು ಇಟ್ಕೊಂಡ್ಬಿಟ್ಟಿದ್ದೆ ಎಲ್ಲ ಫಿಲ್ ಮಾಡಿಕೊಂಡು. ಸೊ ಅದಕ್ಕೆ ಆಲ್ರೆಡಿ ರಂಗೋಲಿನ ಮಿಕ್ಸ್ ಮಾಡಿರೋದೇ ಸಿಕ್ಕಿತ್ತು. ಸೊ ನಾವು ಮಾಮೂಲಿ ನಾರ್ಮಲ್ ಕಲರ್ಸ್ ತಂದ್ವಿ ಅಂತ ಹೇಳಿದ್ರೆ ಸೊ ಅದಕ್ಕೆ ನಾವು ರಂಗೋಲಿ ಪುಡಿನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ತಂದ್ವಿ ಅಂತಂದರೆ ತುಂಬ ಈಸಿನೇ ಆಗ್ಬೋದು, ಏನು ಮಿಕ್ಸ್ ಮಾಡ್ಕೊಳೋ ಏನೂ ಅಗತ್ಯ ಇರೋದಿಲ್ಲ. ಡೈರೆಕ್ಟಾಗಿ ನೀವು ರಂಗೋಲಿನ ಕಲರ್ಸ್ನ ಫಿಲ್ ಮಾಡ್ಬೋದಾಗುತ್ತೆ. ಸೊ ಈ ಥರ ತಂದರೆ ತುಂಬಾ ಈಸಿ ಆಗುತ್ತೆ.
ಅಷ್ಟಾಗಿ ಕಲರ್ಸ್ ಫಿಲ್ ಮಾಡೋದು ಐಡಿಯಾ ಇರಲಿಲ್ಲ. ಸೊ ಎರಡು ಕಲ್ ಎರಡು ಫ್ಲವರ್, ನಾಲ್ಕು ಒಟ್ಟು ಮೂರು ಫ್ಲವರ್ಗೆ ಒಂದು ಕಲರು, ಇನ್ನೊಂದು ಮೂರು ಫ್ಲವರ್ಗೆ ಒಂದೇ ಕಲರ್ ಹಾಕೋಣ, ಅಪೋಸಿಟ್ ಅಪೋಸಿಟ್ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ದೆ. ಸೊ ಆಮೇಲಿಂದ ಗೂಗಲಲ್ಲಿ ಸರ್ಚ್ ಮಾಡಿದ್ದಕ್ಕೆ ಸೊ ಈ ಥರ ಮಧ್ಯದಲ್ಲಿ ಡಿಫ್ರೆನ್ಸ್ ಕಲರ್ಸ್ನ ಹಾಕಿ ಸೊ ಈ ಥರ ಫಿಲ್ ಮಾಡೋದು ಒಬ್ಬರು ಫಿಲ್ ಮಾಡಿದರು. ಸೊ ಅದಕ್ಕೇ ಈ ರೀತಿ ಫಿಲ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಈ ಥರ ಫಿಲ್ ಮಾಡಿದೆ. ಆಮೇಲಿಂದ ಎಲ್ಲನೂ ಆದಮೇಲೆ ಸೊ ಔಟ್ಲೈನ್ ಹಾಕಿ ಮಧ್ಯದಲ್ಲಿ ವೈಟ್ ಕಲರ್ದು ಒಂದೊಂದು ಲೈನ ಹಾಕಿ ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ. ಕೂಡ ಕಮೆಂಟ್ ಮಾಡಿ ಹೇಗೆ ಬಂದಿದೆ ರಂಗೋಲಿ ಅಂತ ಹೇಳಿಬಿಟ್ಟು ಕಲರ್ಸು ಕೂಡ ಫಿಲ್ ಮಾಡಿದ್ದೆ. ಸೊ ಲಾಸ್ಟಲ್ಲಿ ದೀಪನ ಹಚ್ಚಿ, ಅಂದರೆ ಸ್ವಲ್ಪ ರಂಗೋಲಿಗೆ ತುಂಬ ಲುಕ್ ಬರಲಿ ಅಂತ ಹೇಳಿಬಿಟ್ಟು ದೀಪನೂ ಕೂಡ ಹಚ್ಚಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ ಕೂಡ. ನನಗೆ ಸೆಕೆಂಡ್ ಪ್ರೈಸ್ ಬಂತು, ಹಾಗೆಯೇ ಚಿಕ್ಕಮ್ಮಗೆ ಫಸ್ಟ್ ಪ್ರೈಸ್ ಕೂಡ ಬಂತು. ಸೊ ಈ ರಂಗೋಲಿನ ನಾನು ಯೂಶ್ವಲಿ ನನಗೆ ಈ ರಂಗೋಲಿನ ತುಂಬ ಇಷ್ಟ. ಕಲರ್ಸ್ನ ಫಿಲ್ ಮಾಡೋದು ನಾನು ಗೂಗಲಲ್ಲಿ ಚೆಕ್ ಮಾಡಿದ್ದೆ. ಸೊ ಮಧ್ಯದಲ್ಲಿ ಡಿಫ್ರೆನ್ಸ್ ಕಲರ್ ಹಾಕಿರೋದು ತುಂಬಾ ತುಂಬ ಲುಕ್ ಕೊಡ್ತಿದೆ, ಅದು ಕೂಡ ತುಂಬಾ ಚೆನ್ನಾಗಿ ಕಾಣ್ತಿದೆ ಕೂಡ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದಾದಮೇಲೂ ಕೂಡ ಸೊ ಎಲ್ಲರೂ ರಂಗೋಲಿ ಬಿಟ್ಟಿದ್ರಲ್ಲ, ಸೊ ಅದನ್ನು ಕೂಡ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊತಿದ್ದೆ. ಇದು ಫಸ್ಟು ನಾನು ಚಿಕ್ಕಮ್ಮ ಬಿಟ್ಟಿರೋದು, ಇದು ಸೆಕೆಂಡು ಸೊ ನವ್ಯ ಅವ್ರು ಬಿಟ್ಟಿರೋದು. ಸೊ ಅದಾದಮೇಲೆ ಇದು ಥರ್ಡ್ ರಂಗೋಲಿ, ಇದು ನಾನು ಬಿಟ್ಟಿರೋದು. ತುಂಬ ಸಣ್ಣದಾಯಿತು. ಸೊ ದೊಡ್ಡದಾಗಿ ಅಂತಂದರೆ ತುಂಬ ದೊಡ್ಡದಾಗಿ ಹಾಕಬೇಕಾಗುತ್ತೆ ಅದಕ್ಕೇ. ಆದಮೇಲೆ ಇದು ಧರ್ಮದ ಬಗ್ಗೆ ಬಿಟ್ಟಿದ್ರು. ಸೊ ಇದಾದಮೇಲೆ ಸೊ ಸಿಂಪಲಾಗಿ ಒಂದು ರಂಗೋಲಿನ ಬಿಟ್ಟಿದ್ರು. ಸೊ ನನಗೆ ಕೂಡ ಸೆಕೆಂಡ್ ಪ್ರೈಸ್ ಬಂದು ತುಂಬಾ ಖುಷಿ ಆಯಿತು. ಅದಾದಮೇಲೆ ನಾವು ಮನೆಗೆ ಬಂದ್ವಿ. ಅದಾದಮೇಲೆ ನಾವು ಎಲ್ಲರೂ ಬಂದಿದ್ರಲ್ಲ ಮನೆಗೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಅಕ್ಕಿ ಉಸ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಉಸ್ಲಿನ ಮಾಡ್ತಿದ್ದೆ. ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಕುಕ್ಕರ್ಗೆ ಎಣ್ಣೆನ ಹಾಕಿ ಸಾಸಿವೆನ ಹಾಕೋಬೇಕಾಗುತ್ತೆ. ಸಾಸಿವೆ ಸಿಡಿದ ಮೇಲೆ ಜೀರಿಗೆನ ಹಾಕ್ಕೊಂಡು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗೋ ತನಕ ಬಿಟ್ಟು ಅದಾದಮೇಲೆ ಈರುಳ್ಳಿನ ಹಾಕ್ಕೋಬೇಕಾಗುತ್ತೆ. ಈರುಳ್ಳಿ ಆದಷ್ಟು ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಬೇಕಾಗುತ್ತೆ. ಸೊ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಗೋಲ್ಡನ್ ಬ್ರೌನ್ ಆದರೆ ಸಾಕು, ತುಂಬ ಏನು ಆಗೋ ಅಗತ್ಯ ಇರೋದಿಲ್ಲ. ಸೊ ಅದಾದಮೇಲೆ ವಿಷಿಲ್ನ ಕೂಗಿಸ್ಕೊತೀವಲ್ಲ, ಸೊ ಅದರಲ್ಲಿ ಈರುಳ್ಳಿ ಬೇಯುತ್ತೆ. ಅದಾದಮೇಲೆ ನಾವಿಲ್ಲಿ ಟೊಮೊಟೊನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಎರಡು ದೊಡ್ಡ ಸೈಜಿನ ಹುಳಿ ಟೊಮೆಟೊನ ತೊಗೊಂಡಿದ್ದೀನಿ. ಸೊ ನೀವೇನಾನ ಆ್ಯಪಲ್ ಟೊಮೊಟೊ ತೊಗೊಂಡ್ರಿ ಅಂತಂದರೆ ಸೊ ಒಂದು ಇನ್ನೊಂದು ಇಲ್ಲ ಎರಡು ಜಾಸ್ತಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿರೋ ತರಕಾರಿನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ತರಕಾರಿಗೆ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಮತ್ತು ಆಲೂಗೆಡ್ಡೆನ, ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಬೇರೆ ಎಕ್ಸ್ಟ್ರಾ ಇತ್ತು ಅಂತ ಹೇಳಿದ್ರೆ ಸೊ ಅದನ್ನು ಕೂಡ ತೊಗೋಬೋದು. ಅಂದರೆ ಈಗ ಹೂಕೋಸು ಬರುತ್ತೆ, ಅವೆಲ್ಲನೂ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇದು ಇದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಸೇಮ್ ಪಲಾವ್ ಥರನೇ ಇರುತ್ತೆ, ಬಟ್ ವೈಟ್ ಪಲಾವ್ ಥರ ಇರುತ್ತೆ. ಅದಕ್ಕೇ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಎಲ್ಲನೂ ತರಕಾರಿನ ಆ್ಯಡ್ ಮಾಡ್ಕೊಂಡ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಆಯಿಲೆಲ್ಲ ಕೆಳಗಡೆ ಇರುತ್ತಲ್ಲ, ಸೊ ತರಕಾರಿ ಕೂಡ ಹತ್ಲಿ ಅಂತ ಹೇಳಿಬಿಟ್ಟು ಇದಾದಮೇಲೆ ಸೊ ತರಕಾರಿ ಸ್ವಲ್ಪ ಒಂದು ಎರಡು ನಿಮಿಷದಷ್ಟು ಫ್ರೈ ಮಾಡ್ಕೊಂಡ್ಬಿಡೋಣ. ಸೊ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಇವಾಗ ನಾನಿವಾಗ ಇದಕ್ಕೆ ಕಡಲೆ ಬೀಜನ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಇವು ನಮ್ಮನೇಲಿ ಬಟಾಣಿ ಕೂಡ ನೆನೆಸಿರಲಿಲ್ಲ, ಕ್ವಿಕ್ಕಾಗಿ ಮಾಡ್ಕೋಬೇಕಿತ್ತಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಕಡಲೆ ಬೀಜನ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ನಿಮ್ಮನೇಲಿ ಏನಾರ ಬಟಾಣಿ ಇತ್ತು, ಹಸಿ ಬಟಾಣಿ ಅಂತ ಹೇಳಿದ್ರೆ ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. If in case ಇಲ್ಲ ಅಂತ ಹೇಳಿದ್ರೆ ಓವರ್ ನೈಟ್ ಬಟಾಣಿನ ನೆನೆಸಿ ಅದನ್ನು ಕೂಡ ತೊಗೋಬೋದು. ಸೊ ನಾನಿಲ್ಲಿ ಕಡಲೆ ಬೀಜನ ತೊಗೊಂಡಿದ್ದೀನಿ. ಕಡಲೆ ಬೀಜನೂ ಕೂಡ ಈ ಅಕ್ಕಿ ಉಸ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಕಡಲೆ ಬೀಜನ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಇಷ್ಟಪಡ್ದಲೇ ಇರೋರು ಈ ಥರ ಖಾರ ಕೂಡ ಹಾಕ್ಕೋಬೋದು. ಸೊ ನಮ್ಮನೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕಮ್ಮಿ ಬಳಸೋದು, ಅದಕ್ಕೇ ಖಾರನ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಬರೀ ಹಸಿಮೆಣ್ಸಿನ್ಕಾಯಿನ ಬಳಸ್ತೀರಿ ಅಂತ ಹೇಳಿದ್ರೆ ಬರೀ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಡಿ, ಖಾರನ ಸ್ಕಿಪ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಾದಮೇಲೆ ಇದಕ್ಕೆ ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ನೀರು ಇಟ್ಕೋಬೇಕಾಗುತ್ತೆ ಅಸ್ ಅಕ್ಕಿ ಉಸ್ಲಿಗೆ, ಏಕೆಂದರೆ ಅಕ್ಕಿನ ಹುರ್ಕೊಂಡಿರ್ತೀವಲ್ಲ ನಾವು, ಅದಕ್ಕಂತಲೇ. ಸೊ ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸ್ ಅಳತೆಯ ನೀರನ್ನು ಇಟ್ಕೊಂಡಿದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಅಕಸ್ಮಾತ್ ಏನಾದ್ರು ತಳ ಕಚ್ಚಿತ್ತು ತರಕಾರಿ ಅಂತ ಹೇಳಿದ್ರೆ ಸೊ ನೀರು ಹಾಕಿದ್ಮೇಲೆ ಸಪ್ರೇಟ್ ಆಗುತ್ತೆ, ಅದಕ್ಕಂತಲೇ. ಸೊ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕಾಗುತ್ತೆ. ಉಪ್ಪನ್ನ ಒಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪನ್ನ ಸೇರಿಸ್ಕೊತಿದ್ದೀನಿ, ನುಣ್ಣುಪ್ಪನ್ನ ಹಾಕ್ಕೊತಿಲ್ಲ. ಸೊ ಇದಾದಮೇಲೆ ಸ್ವಲ್ಪ ಕುದಿ ಬರೋ ತನಕ ನಾವು ವೆಯ್ಟ್ ಮಾಡಿ ಇದಕ್ಕೆ ನಾವು ಎರಡು ಗ್ಲಾಸ್ ಅಕ್ಕಿನ ತೊಗೊಂಡಿದ್ನಲ್ಲ, ಸೊ ಹುರ್ದು ತೊಗೊಂಡಿದ್ದೀನಿ ನಾನು ಅಕ್ಕಿನ. ಸೊ ನೀವು ಕೂಡ ಹುರ್ದು ತೊಗೋಬೇಕಾಗುತ್ತೆ. ಸೊ ಹುರ್ದು ತೊಗೊಂಡ್ಮೇಲೆ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ಕುಕ್ಕರ್ಲಿಂದ ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಕುದಿ ಹತ್ತಿದ ಮೇಲೆ ನೀವು ಅಕ್ಕಿನ ಆ್ಯಡ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಅಕ್ಕಿ ಉಸ್ಲಿ ಉದ್ರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕಂತಲೇ ಸೊ ಸ್ವಲ್ಪ ನೀರು ಕಾದು ಎಲ್ಲನೂ ಸ್ವಲ್ಪ ತರಕಾರಿ ಬೆಂದ ಮೇಲೆ ನೀವು ಅಕ್ಕಿನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇದು ಕೂಡ ತುಂಬಾ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಎರಡು ನಿಮಿಷದಲ್ಲಿ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ. ನೀವು ಅಕ್ಕಿನ ಕಂಪಲ್ಸರಿಯಾಗಿ ಹುರಿದು ತೊಗೋಬೇಕಾಗುತ್ತೆ, ಆವಾಗಲೂ ಕೂಡ ಅಕ್ಕಿ ಉಸ್ಲಿ ಉದುರುದ್ರಾಗಿ ಬರುತ್ತೆ. ಸೊ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡಿಕೊಂಡು ಮಿನಿಮಮ್ ಒಂದು ಮೂರು ವಿಜಿಲ್ನ ಕೂಗಿಸ್ಕೊತಾ ಇದ್ದೀನಿ. ಸೊ ನೀರೆಲ್ಲ ಫುಲ್ ಇಂಗಬೇಕು, ಉದುರುದ್ರಾಗ ಆಗಬೇಕು ಅಂತ ಹೇಳಿಬಿಟ್ಟು. ಸೊ ಇದಾದಮೇಲೆ ವಿಜಿಲ್ ಕೂಡ ಕೂಗಿ ತಣ್ಣಗಾಗಿತ್ತು. ಸೊ ಈಗ ವಿಜಿಲ್ನ ತೆಕ್ಕೊಂಬಿಡೋಣ. ಸೊ ಹೇಗೆ ಆಗಿದೆ ಅಕ್ಕಿ ಉಸ್ಲಿ ಅಂತ ನೋಡ್ಕೊಳ್ಳೋಣ. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಅಕ್ಕಿ ಉಸ್ಲಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ತರಕಾರಿ ಎಲ್ಲ ಮೇಲೆ ಇದೆಯಲ್ಲ, ಸೊ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡ್ರೆ ತರಕಾರಿ ಕಡಲೆಬೀಜ ಎಲ್ಲನೂ ಕೂಡ ಫುಲ್ ಮಿಕ್ಸಾಗಿ ಎಲ್ಲ ಕಡೆಯೂ ಹತ್ತುತ್ತೆ. ಸೊ ಇದಾದಮೇಲೆ ನೀವು ಸರ್ವ್ ಮಾಡಿಕೊಂಡ್ರೆ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದಾದ ಅಕ್ಕಿ ಉಸ್ಲಿ ತುಂಬ ಎರಡು ನಿಮಿಷದಲ್ಲಿ ಕ್ವಿಕ್ಕಾಗಿ ರೆಡಿ ಆಗುತ್ತೆ. ಸೊ ನೀವು ಕೂಡ ನಿಮ್ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ tata, bye, love you all.